Praise the Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಶುಭ ಮುಂಜಾನೆ. aasare ಟಿವಿಯನ್ನು ವೀಕ್ಷಿಸುವಂತಹ ಪ್ರತಿಯೊಬ್ಬರಿಗೂ ನಾನು ಯೇಸುವಿನ ನಾಮದಲ್ಲಿ ಈ ಕುಟುಂಬ ಪ್ರಾರ್ಥನೆಗೆ ನಾನು welcome ಮಾಡ್ತಾ ಇದ್ದೇನೆ. ಬನ್ನಿ, ಈ ಸಮಯದಲ್ಲಿ ನಾವು ಸ್ವಲ್ಪ ಹೊತ್ತು ನಾವು ಕರ್ತನನ್ನು ನಾವು ಮನಸ್ಸಾರೆಯಾಗಿ ನಾವು ಆರಾಧಿಸೋಣ. ಉಸಿರಿರುವ ದಿನವೆಲ್ಲ ಯೇಸುವೆ ನಿನಗೆ ಮಾತ್ರ ಆರಾಧನೆ ಎಂಬುದಾಗಿ.
ಉಸಿರಿರುವ ದಿನವೆಲ್ಲ ಆರಾಧನೆ, ಉಸಿರಾದ ಯೇಸುವಿಗೆ ಆರಾಧನೆ. ಉಸಿರಿರುವ ದಿನವೆಲ್ಲ ಆರಾಧನೆ, ಉಸಿರಾದ ಯೇಸುವಿಗೆ ಆರಾಧನೆ. ಆರಾಧನೆ ಅಪ್ಪ, ಆರಾಧನೆ ಯೇಸುವೇ ಆರಾಧನೆ, ಆತ್ಮನೇ ಆರಾಧನೆ. ಆರಾಧನೆ ಅಪ್ಪ, ಆರಾಧನೆ ಯೇಸುವೇ ಆರಾಧನೆ, ಆತ್ಮನೇ ಆರಾಧನೆ. ನನ್ನ ಬಂಡೆ ಆರಾಧನೆ, ನನ್ನ ಕೋಟೆ ಆರಾಧನೆ, ನನ್ನ ಬಂಡೆ ಆರಾಧನೆ, ನನ್ನ ಕೋಟೆ ಆರಾಧನೆ. ಆರಾಧನೆ ಅಪ್ಪ, ಆರಾಧನೆ ಯೇಸುವೇ ಆರಾಧನೆ, ಆತ್ಮನೇ ಆರಾಧನೆ. ಆರಾಧನೆ ಅಪ್ಪ, ಆರಾಧನೆ ಯೇಸುವೇ ಆರಾಧನೆ, ಆತ್ಮನೇ ಆರಾಧನೆ. ನನ್ನ ಬಲವೇ ಆರಾಧನೆ, ನನ್ನ ದುರ್ಗವೇ ಆರಾಧನೆ, ನನ್ನ ಬಲವೇ ಆರಾಧನೆ, ನನ್ನ ದುರ್ಗವೇ ಆರಾಧನೆ. ಆರಾಧನೆ, ಆರಾಧನೆ, ಅಪ್ಪ ಆರಾಧನೆ, ಯೇಸುವೇ ಆರಾಧನೆ, ಆತ್ಮನೇ ಆರಾಧನೆ. ಎಲ್ಲರೂ ಪೂರ್ಣ ಹೃದಯದಿಂದ ಆರಾಧನೆ, ಅಪ್ಪ ಆರಾಧನೆ, ಯೇಸುವೇ ಆರಾಧನೆ, ಆತ್ಮನೇ ಆರಾಧನೆ. ಸರ್ವಶಕ್ತನೇ, ಸರ್ವಶಕ್ತನೇ ಆರಾಧನೆ, ಸೃಷ್ಟಿಕರ್ತನೇ ಆರಾಧನೆ, ಸರ್ವಶಕ್ತನೇ ಆರಾಧನೆ, ಸೃಷ್ಟಿಕರ್ತನೇ ಆರಾಧನೆ, ಆರಾಧನೆ ಅಪ್ಪ ಆರಾಧನೆ, ಯೇಸುವೇ ಆರಾಧನೆ, ಆತ್ಮನೇ ಆರಾಧನೆ, ಆರಾಧನೆ ಅಪ್ಪ ಆರಾಧನೆ, ಯೇಸುವೇ ಆರಾಧನೆ, ಆತ್ಮನೇ ಆರಾಧನೆ. ಉಸಿರಿರುವ ದಿನವೆಲ್ಲ ಆರಾಧನೆ, ಉಸಿರಾದ ಯೇಸುವಿಗೆ ಆರಾಧನೆ, ಆರಾಧನೆ ಅಪ್ಪ ಆರಾಧನೆ, ಯೇಸುವೇ ಆರಾಧನೆ, ಆತ್ಮನೇ ಆರಾಧನೆ, ಆರಾಧನೆ ಅಪ್ಪ ಆರಾಧನೆ, ಯೇಸುವೇ ಆರಾಧನೆ, ಆತ್ಮನೇ ಆರಾಧನೆ. ಆರಾಧನೆ ಅಪ್ಪ ಆರಾಧನೆ, ಯೇಸುವೇ ಆರಾಧನೆ, ಆತ್ಮನೇ ಆರಾಧನೆ.
Praise Lord. ಈ ದಿವಸದ ವಾಕ್ಯದ ಅಧ್ಯಯನಕ್ಕಾಗಿ ನಾವು ಈ ವಾಕ್ಯವನ್ನು ಓದಿಕೊಳ್ಳೋಣ. ಮತ್ತಾಯ ಐದನೇ ಅಧ್ಯಾಯ ಹನ್ನೊಂದು ಮತ್ತು ಹನ್ನೆರಡನೇ ವಚನ. ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆ ಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು. ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು. ನಿಮಗಿಂತ ಮುಂಚೆ ಇದ್ದ ಪ್ರವಾದಿಗಳನ್ನು ಹೀಗೇ ಹಿಂಸೆ ಪಡಿಸಿದರಲ್ಲ.
ನಾವು ಈ ಸಮಯದಲ್ಲಿ ವಾಕ್ಯವನ್ನು ಧ್ಯಾನ ಮಾಡುವ ಪ್ರಿಯರೇ, ನಾವಿಲ್ಲಿ ನೋಡ್ತೇವೆ ವಾಕ್ಯದಲ್ಲಿ ಮತ್ತಾಯ ಐದನೇ ಅಧ್ಯಾಯದಲ್ಲಿ ಹನ್ನೊಂದು ಮತ್ತು ಹನ್ನೆರಡು ವಾಕ್ಯದಲ್ಲಿ ನಾವು ನೋಡ್ತೇವೆ, ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು. ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು. ನಿಮಗಿಂತ ಮುಂಚೆ ಇದ್ದ ಪ್ರವಾದಿಗಳನ್ನು ಹೀಗೆಯೇ ಹಿಂಸೆ ಪಡಿಸಿದರಲ್ಲ. ನಾವು ನೋಡ್ತೇವೆ, ನಾವು ಏಸುವಾಗಿ ಏಸುವಿಗಾಗಿ ನಾವು ನಿಲ್ಲುವಾಗ ಪ್ರಿಯರೇ, ನಾವು ನೋಡ್ತೇವೆ ಅನೇಕ ನಮಗೆ ನಮ್ಮ ದೇವರಿಗಾಗಿ ನಿಲ್ಲುವಾಗ ನಮಗೆ ನಿಂದೆಗಳು, ಅವಮಾನಗಳು, ಅನೇಕ ಜನರು ಮೇ ಬಿ ಕೆಟ್ಟ ಕೆಟ್ಟ ಮಾತುಗಳನ್ನು ಹೇಳಿ ಅಥವಾ ಸುಳ್ಳಾಗಿ ಏನಾದರೂ ಹೊರಿಸಿ ನಮ್ಮ ಮೇಲೆ ತಪ್ಪನ್ನು ಹೊರಿಸಲಿಕ್ಕೆ ನೋಡ್ಬೋದು. ಆದರೆ ಪ್ರಿಯರೇ, ನಾವು ಆ ಒಂದು ಮಾತುಗಳನ್ನು ಕೇಳದೆ, ಅದರ ಕಡೆಗೆ ನಾವು ನಮ್ಮ ಕಿವಿಯನ್ನು, ಅದರ ಕಡೆಗೆ ನಾವು ನಮ್ಮ ಗಮನವನ್ನು ಕೊಡದೆ, ನಾವು ನಾವು ದೇವರನ್ನೇ ದೃಷ್ಟಿಸುವುದಾದರೆ, ಅಂದರೆ ದೇವರ ಮೇಲೆ ನಮ್ಮ ಭರವಸೆ ಅದರ ಮೇಲೆ ಇಡುವುದಾದರೆ ಕ ಪ್ರಿಯರೇ, ನಾವು ಯಾವಾಗಲೂ ಅದು ನಾವು ಕುಗ್ಗಿ ಹೋಗುವುದಿಲ್ಲ. ಯಾಕಂದರೆ ಜನರು ಅಂದರೆ ಸೈತಾನನು ಅವರ ಮೂಲಕ ನಮ್ಮ ನಾವು ಕುಗ್ಗಿ ಹೋಗಬೇಕು, ಬಳಲಿ ಹೋಗಬೇಕು, ನಾವು ಆತ್ಮಿಕವಾಗಿ ಅಂದರೆ ಮುಂದೆ ಬರಬಾರ್ದಂತ ಅನೇಕ ಅನರ ಜನರ ಮೂಲಕವಾಗಿರ್ಬೋದು, ಬೇರೆ ಬೇರೆ ಸಂಗತಿಗಳ ಇರ್ಬೋದು, ನಮಗೆ ಕೆಟ್ಟದಾಗಿ ಆರೋಪಗಳು ಬರಬಹುದು. ಆ ಸಮಯದಲ್ಲಿ ನಾವು ಯಾವುದನ್ನು ಚಿಂತೆ ಮಾಡದೆ, ಅದಕ್ಕೆ ನಾವು ಗಮನ ಕೊಡದೆ, ನಮ್ಮ ದೃಷ್ಟಿ ಯೇಸುವಿನ ಮೇಲೆ ಇಡುವುದಾದರೆ ಯಾವುದೇ ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ದೇವರು ನಮಗೆ ಬಲವನ್ನು ಕೊಡುವನಾಗಿದ್ದಾನೆ ಪ್ರಿಯರೇ. ಹಾಗೆ ಅದರಿಂದ ಅದು ಹಾಗೆ ನಮಗೆ ಒಂದು ವೇಳೆ ಕೇಳಲಿಕ್ಕೆ ಸಿಕ್ಕಿದ್ರೂ ಕೂಡ ನಾವು ಆ ಸಮಯದಲ್ಲಿ ಆ ಸಮಯದಲ್ಲಿ ಸಂತೋಷ ಪಡಬೇಕು. ದೇವರ ವಾಕ್ಯ ಹೇಳ್ತಾನೆ, ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ, ಯಾಕಂದರೆ ಪರಲೋಕದಲ್ಲಿ ನಮಗೆ ದೇವರು ಬಹಳ ಫಲವನ್ನು ಇಟ್ಟಿದ್ದಾರಂತ ದೇವರು ನಮಗೆ ನಮಗೆ ದೇವರ ವಾಕ್ಯದಲ್ಲಿ ಹೇಳ್ತಾರೆ. ಅದಕ್ಕೋಸ್ಕರ ಪ್ರಿಯರೇ, ಯಾವುದೇ ಸಮಸ್ಯೆಗಳು ನಿಮ್ಮ ಜೀವಿತದಲ್ಲೂ ಕೂಡ ಇರ್ಬೋದು. ಇವಾಗ ನನ್ನ ಜೀವಿತಕ್ಕೂ ನಾವು ಯೇಸುವಿಗಾಗಿ ನಿಲ್ಲುವಾಗ ಅನೇಕ ಹೋರಾಟಗಳು, ಸಮಸ್ಯೆಗಳು, ನಿಂದೆಗಳು, ಅವಮಾನಗಳಲ್ಲಿ ಹಾದು ಹೋಗುವಾಗಲೂ ನಾವು ನೋಡಿದ್ದೇವೆ. ಅನೇಕ ಕುಗ್ಗಿಸುವ ಒಂದು ಸಮಯ ಬರುವಾಗಲೂ ದೇವರು ನಮ್ಮನ್ನು ಬಲಪಡಿಸಿ ಇಷ್ಟ ಇದು ಈ ದಿನದವರೆಗೆ ನಮ್ಮನ್ನು ನಡೆಸಿಕೊಂಡು ಹೋಗಿದ್ದಾರೆ. ಹಾಗೆ ಪ್ರಿಯರೇ, ನೀವು ವೀಕ್ಷಣೆ ಈ ಒಂದು aasare ಟಿವಿ ವೀಕ್ಷಣೆ ಮಾಡ್ತಾ ಇರುವಾಗ ನಿಮ್ಮ ಜೀವಿತಗಳಲ್ಲಿ ಕೂಡ ಅನೇಕ ಈ ಒಂದು ಸಮಸ್ಯೆಗೆ ನೀವು ಹಾದು ಹೋಗಿರ್ಬೋದು. ಜನರಿಂದ ಮೇ ಬಿ ನೀವು ಕೆಟ್ಟ ಕೆಟ್ಟ ಮಾತುಗಳನ್ನು ನೀವು ಕೇಳಿರ್ಬೋದು, ಅಥವಾ ನಿಂದೆ, ಅವಮಾನ ಎಲ್ಲ ಇವು ನೀವೊಂದು ದಾಟಿ ಹೋಗಿರ್ಬೋದು. ಆದರೆ ಯಾವ ಕಾರಣಕ್ಕೂ ನೀವು ಅದರ ಬಗ್ಗೆ ಕಿವಿ ಕೊಡದೆ, ಅಂದರೆ ನಮ್ಮ ಒಂದು ಉದ್ದೇಶ ನಮ್ಮ ಉದ್ದೇಶ ಇರಬೇಕು ಆ ಪರಲೋಕ ರಾಜ್ಯ, ಆ ಒಂದು ಏಸು, ಆ ಯೇಸುವಿನ ಮೇಲೆ ನಾವು ಗಮನ ಇಡುವುದಾದರೆ ಪ್ರಿಯರೇ, ನಾವು ಯಾವ ಕಾರಣಕ್ಕೂ ಹಿಂಜರಿ ಹೋಗುವುದಿಲ್ಲ, ಅಥವಾ ನಾವು ಯಾವ ಕಾರಣಕ್ಕೂ ನಾವು ಕುಗ್ಗಿ ಹೋಗುವುದಿಲ್ಲ. ಯಾಕಂದ್ರೆ ನಮಗೆ ಫಲ ಕೊಡುವವನು ಆ ದೇವರಾಗಿದ್ದಾನೆ. ಅದಕ್ಕೋಸ್ಕರ ಪ್ರಿಯರೇ, ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಪ್ರತಿಯೊಬ್ಬರನ್ನು ಬಲಪಡಿಸಲಿ, ಆಶೀರ್ವದಿಸಲಿ. ಈ ವಾಕ್ಯದ ಮೂಲಕ ದೇವರ ನಾಮ ಮಹಿಮೆ ಉಂಟಾಗಲಿ.
ಹಲ್ಲೆಲೂಯ ರಾಜ ಸ್ತೋತ್ರ ಕರ್ತನೆ. ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ ತಂದೆ, ಹಾಲಲುಯ ಸ್ತೋತ್ರ. ಉನ್ನತನಾದ ಪರಲೋಕ ತಂದೆ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ಪಾದಪೀಠಕ್ಕೆ ಬಂದಿದೆ ಸ್ವಾಮಿ. ಅಪ್ಪ, ಈ ಸಮಯದಲ್ಲಿ ಕರ್ತನೆ ಅಪ್ಪ aasare ಟಿವಿಯನ್ನು ವೀಕ್ಷಿಸುವಂಥ ಪ್ರತಿಯೊಬ್ಬೊಬ್ಬರನ್ನು ಕರ್ತನೆ ನೀನು ಹೆಸರೆಸರಾಗಿ ಕರ್ತನೆ ನೀನು ಆಶೀರ್ವದಿಸು ಸ್ವಾಮಿ. ಅಪ್ಪ ಸ್ತೋತ್ರ ಸ್ವಾಮಿ. ಪ್ರತಿಯೊಬ್ಬೊಬ್ಬರ ಕರ್ತನೆ ಆರೋಗ್ಯವನ್ನು ಕರ್ತನೆ ನೀನು ಕರ್ತನೆ ನೀನು ಆಶೀರ್ವದಿಸು ಸ್ವಾಮಿ. ಅಪ್ಪ, ಒಳ್ಳೆಯ ಆರೋಗ್ಯದಿಂದ ಕರ್ತನೆ ಅಪ್ಪ ಪ್ರತಿಯೊಬ್ಬರು ಕರ್ತನೆ ಜೀವಿತವನ್ನು ನಡೆಸುವಂತಾಗಲಿ ಕರ್ತನೆ. ಈ ದಿವಸದ ಪ್ರತಿಯೊಂದು ಕೆಲಸ ಕಾರ್ಯಗಳು ಕರ್ತನೆ ಸಫಲವಾಗುವಂತೆ ಕರ್ತನೆ ನೀನು ಕಾರ್ಯ ಮಾಡು ಸ್ವಾಮಿ. ಅಪ್ಪ ಸ್ತೋತ್ರ ಸ್ವಾಮಿ. ಯಾರಿಗೆಲ್ಲ ಯಾವೆಲ್ಲ ರೀತಿಯಾದಂಥ ಕೊರತೆಯಲ್ಲಿ ಹಾದು ಹೋಗುತ್ತಿದ್ದಾರೆ ಕರ್ತನೆ, ಅವರೆಲ್ಲರ ಕೊರತೆಯನ್ನು ನೀಗಿ ಕರ್ತನೆ ಅಪ್ಪ ಸ್ತೋತ್ರ ಸ್ವಾಮಿ. ನಿನ್ನಲ್ಲಿ ನಿರೀಕ್ಷೆ ಇಟ್ಟವರಾಗಿ ಕರ್ತನೆ ಅಪ್ಪ ಸ್ತೋತ್ರ ಸ್ವಾಮಿ, ನಿನ್ನ ನಿನ್ನಲ್ಲಿಟ್ಟಂತಹ ನಿರೀಕ್ಷೆಯು ಕರ್ತನೆ ಫಲಿಸುವಂತೆ ಕರ್ತನೆ ನೀನು ಕಾರ್ಯ ಮಾಡು ಸ್ವಾಮಿ. ಅಪ್ಪ ಸ್ತೋತ್ರ ತಂದೆ, ಹಾಲಲೂಯ ರಾಜ. ಅಪ್ಪ ಈ ಸಮಯದಲ್ಲಿ ಕರ್ತನೆ ಅಪ್ಪ ಎಲ್ಲ ಕರ್ತನೆ ಅಪ್ಪ ಕರ್ತನೆ ವಿದ್ಯಾಭ್ಯಾಸ ಮಾಡುವಂತಹ ಪ್ರತಿಯೊಬ್ಬ ಮಕ್ಕಳನ್ನು ಕೂಡ ಕರ್ತನೆ ನೀನು ಆಶೀರ್ವದಿಸು ಸ್ವಾಮಿ. ಪ್ರತಿಯೊಂದು ಮಕ್ಕಳು ಕೂಡ ಕರ್ತನೆ ಅಪ್ಪ ಒಳ್ಳೆಯ ಜ್ಞಾನದಿಂದ ಕರ್ತನೆ ತುಂಬಲ್ಪಡಲಿ ಕರ್ತನೆ ಅಪ್ಪ ಸ್ತೋತ್ರ ತಂದೆಯ ಕರ್ತನೆ. ವಿದ್ಯಾಭ್ಯಾಸದಲ್ಲೂ ಕರ್ತನೆ ಅದೇ ರೀತಿಯ ಕರ್ತನೆ ಆತ್ಮಿಕ ಜೀವಿತದಲ್ಲೂ ಕರ್ತನೆ ದೈವಿಕವಾದಂಥ ಜ್ಞಾನದೊಂದಿಗೆ ದೈವಿಕವಾದಂಥ ಬಲದೊಂದಿಗೆ ಕರ್ತನೆ ಅದೇ ರೀತಿಯಾಗಿ ಕರ್ತನೆ ವಾಕ್ಯದ ಜ್ಞಾನದೊಂದಿಗೆ ಕರ್ತನೆ ಮಕ್ಕಳು ಬೆಳೆದು ಬರುವಂತಹ ಆಗಲಿ ಕರ್ತನೆ ಅಪ್ಪ ಸ್ತೋತ್ರ ಸ್ವಾಮಿ. ಯಾರೊಬ್ಬರೂ ಕೂಡ ಕರ್ತನೆ ಅಪ್ಪ ನಾಶನಕ್ಕೆ ಬೀಳದಂತೆ ಕರ್ತನೆ ಅಪ್ಪ ಪ್ರತಿಯೊಬ್ಬೊಬ್ಬರನ್ನು ಕರ್ತ ಕರ್ತನೆ ನೀನು ಕಾದು ಕಾಪಾಡಿ ನಡೆಸು ಸ್ವಾಮಿ. ಅಪ್ಪ ಸ್ತೋತ್ರ ಕರ್ತನೆ, ಹಾಲಲಿಯ. ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿಯೂ ಕರ್ತನೆ ನೀನು ಕಾದು ಕಾಪಾಡಿ ನಡೆಸಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಪ್ರಾರ್ಥನೆಗೆ ಕರ್ತನೆ ನೀನು ಉತ್ತರವನ್ನು ಕೊಡುತ್ತಿರುತ್ತಾ ಬರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಪ್ರತಿಯೊಬ್ಬೊಬ್ಬರನ್ನು ಕೂಡ ಕರ್ತನೆ ನೀನು ಮುಟ್ಟಿ ಆಶೀರ್ವದಿಸು ಸ್ವಾಮಿ. ಎಲ್ಲ ಘನತೆ ಮಾನ ಮಹಿಮೆ ಕರ್ತನೆಗೊಬ್ಬನಿಗೆ ಮಾತ್ರ ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್.
ಆಮೆನ್.